ಯಾಕ ಹೋಗು ಊಟ ಉಣ ಒಂಚೂರ. ಅಯ್ಯೋ ಬೇಡಕ್ಕ ಸುಮ್ಕಿರ್ ಮಗ. ಅಲಕರವ ಪುಟ್ಟಿ ಯಾಕಂಗೆ ಸಪ್ಕೆ ಇದ್ದಾಳು? ಅಯ್ಯೋ ಪಾಪ, ಏನೋ ಏತ್ನಿಲ್ವಕ್ಕ ಹೇಳ್ತೀಯ ನೀನು? ನನ್ನ ಮಗ ಬಂದು ಬೆಣ್ಣು ಒಂದು ತಿಂಗಳು ಒಂದುವರೆ ತಿಂಗಳು ಆಗ್ಬೋತು, ತಿರ್ಗಿ ನೋಡ್ನಿಲ್ವಲ್ಲ ಅವನು. ನಂಬಿಸ್ಬಿಟ್ಟು ಮೋಸ ಮಾಡಂತ ನಡ್ನೀರು ತಗೊಂಡೋಗಿ ಮೆಟ್ರ ಕೂದಂಗೆ ಬೆಣ್ಣ ಪ್ರೀತಿ ಪ್ರೇಮ ಅಂದ್ಬಿಟ್ಟು ತಲೆಗೆಡ್ಸ್ಬಿಟ್ಟು ಈ ಕೆಲಸ ಮಾಡಿದ್ನಲ್ಲ ಚಂಗುಲಿ ನನ್ನ ಮಗ ಸರಿ ಅವನು. ಅವ್ನು ಹೇಗೆ ಇಷ್ಟು ಬೆಂಕಿ ಅವನ್ನ. ಆಯ್ತು, ಆದ್ರೂ ಹೆಣ್ಮಕ್ಳು ಭಾಳ ಕಾಲಾದ್ರೂ ಹುಷಾರಾಗಿರ್ಬೇಕು ಕನಕ. ನೋಡು ಈಗ ಅವನೇನೋ ಆರಾಮಾಗ ಅವನೇ. ಈಗ ನೋಡಿ ಹೆಣ್ಣಿನ ಪರಿಸ್ಥಿತಿ ಹಂಗಾಗದೆ ಅಂದ್ಬಿಟ್ಟು ಏನು ಸಾಪ್ಕೆ ಅದೇ ಹಂಗೋ. ಲಕ್ಷ್ಮೀನೋ ಅಂತಿದ್ಲು, ಮತ್ತು ಬೇಜಾರಾಯ್ತದೆ ಹೋಯ್ತೀನಿ ಅಂತ ಅಂತಿದ್ಲು ಕಣತೆ ಅಂತ. ಅದಕ್ಕೆ ನಾನು ಎಂತೆ ಓದಾಳು, ಸುಮ್ಮನಿರು, ಹೋಗೋದು ಬೇಡ ಏನು ಬೇಡ, ಅವ್ರಾಗ ಬಂದು ಕರೆಗಂಟ ಹೋಗೋದು ಬೇಡ ಅಂತ ಅಂದೆ. ಉಂಕ ಸುಮ್ಕಿರ್ ಮಗ ಏನು ಮಾಡಕ್ಕೆ ಕಳಿಸಿ, ಅವ್ನು ಬಂದ್ರು ಕಳ್ಸೋದು ಬೇಡ ಕಣೆ, ಅವ್ರು ಅವ್ನು ಕರ್ಕೊಬರ್ಬೇಕು. ಆವತ್ತು ಕರ್ಕೊಂಡು ಹೋದ ನಾನು ಇಸ್ಕೋಬೇಕಾಯ್ತು ನ್ಯಾಯವಾಗಿ, ಅವ್ನು ಇಸ್ಕೊಂಡಿಲ್ಲ. ಇನ್ನೇನಿದ್ರು ಅವ್ನು ಹೋಗ್ಬೇಕು ಅಂತ ಹೋದ್ಮೇಲೆ ಅವ್ರು ಅವನ್ನೇ ಬಂದು ಕರ್ಕೊಬಂದ್ಬಿಟ್ಟು ಕರ್ಕೊಂಡು ಹೋಗ್ಲಿ ಎರ್ತಿಬೇಕು ಅಂದ್ರೆ. ಅವ್ನು ಒಬ್ಬರೇ ಬಂದ್ಬಿಟ್ಟು ಕಳ್ಸಕ್ಕಾಗದ? ಅಯ್ಯೋ ಕಾಣಕ್ಕಂತ ಹೋಗು, ಅದೇನೋ ಕಾಣೆ.
ಅವ್ವ ಚೆನ್ನಾಗಿದ್ರಾ?
ಯಾರಪ್ಪ, ಯಾರು ನೀವು?
ಅದು ಪುಟ್ಟಿ ಕರೀರಿ.
ಯಾಕೆ, ಯಾರು ನೀನು? ಲೇ ಎಲ್ಲ ಅವು ಪುಟ್ಟಿ ಮದುವೆ ಆಗಲ್ಲ, ಅವನೇ ಇರ್ಬೇಕಣ್ಣೆ ಮಗನು. ಯಾರು ಹೇಳಿ ನೀವು?
ಅವ್ವ ನಾನು ಪುಟ್ಟಿ ಮದುವೆ ಆಗಿನಲ್ಲ, ನಾನೇ.
ಓಹೋ ನೀನೇಪ್ಪ, ಬಾ ಕುತ್ಕೋ ಬೈತಾಗಿ, ಬಾ ಬೈತಾಗಿ ಮೇಕ್ ಅದೇ ಕಾಲು ಕುತ್ಕೊಂಡೆ.
ಇರಲಿ ಬಿಡವ, ಇಲ್ಲಾದ್ರೇನು.
ಓಹೋ ಏನಪ್ಪ, ಏನು ದೊಡ್ಡ ಮನ್ಸ ನೀನು? ಒಳ ದೊಡ್ಡ ಬಾರಿಕ ಬಿಡು ನೀನು. ಅಲ್ಲ ನಿನ್ನೆ ನಂಬಿ ನಿನ್ನ ನಂಬ್ಕೊಂಡು ಬಂದವಳಿಗೆ ನೀನು ಹಿಂಗೆ ಹಿಂಗೆ ಮಗ ನೀನು ನೋಡ್ಕೊಳ್ಳೋದು ನೀನು. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಥೂ, ಅವಳು ಗುಗಿಬೇಕು ನಿನ್ಗೆಲ್ಲ ಉಗಿಯೋದು, ಅವಳು ಗುಗಿಬೇಕು. ನಿನ್ನ ತನ್ನ ನಂಬ್ಕೊಂಡು ಅವಳು ಹಿಂದ್ಬಿಟ್ಟು ಬಂದವಳಲ್ಲ, ಅವಳಿಗೆ ಹೇಳ್ಬೇಕು ಸರಿಯಾಗಿ ನಿನ್ಗೆಲ್ಲ.
ಅವ್ವ ತಪ್ಪಾಯ್ತು ಕಣವ, ನನಗೆ ಯಾಕೋ ನಮ್ಮ ಪುಟ್ಟಿ ಬಿಟ್ಟು ಇರಕ್ಕೆ ಆಯ್ತಿಲ್ಲ ನನಗೆ. ಅದಕ್ಕೆ ಬಂದೆ ಕರ್ಕೊಂಡು ಹೋಗೋಕೆ ಅಂದ್ಬಿಟ್ಟು ದಯವಿಟ್ಟು ಕಳಿಸ್ಕೊಡಿ ನೀವು.
ಏನೋ ನಿಮ್ಮವ್ವ?
ನಮ್ಮವ್ವ ಊರಲ್ಲದೆ.
ನೋಡ್ ಮಗ, ನಿಮ್ಮವ್ವ ನಿಮ್ಮ ಅಪ್ಪ ಬರೋ ಗಂಟ ನಾವು ಕಳ್ಸಕ್ಕಿಲ್ಲ ನಾವು. ಹಾಂ ಸರಿಯಾ, ಏನೋ ವೇಣು ತಲೆಗೆಡ್ಸಿ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟೆ ಅಂತ ದೊಡ್ಡ ವಿಷಯ ಅಲ್ಲ. ನಾವೇ ಸರಿಯಾದ ಕೆಲಸನೇ ಮಾಡವು. ಏನಪ್ಪ ಅಂದರೆ ಸುಮ್ಮನೆ ಬಿಟ್ಟಿವಿ ಓಲಿ ಅಂದ್ಬಿಟ್ಟು. ಅವೆಣ್ಣು ನೀನು ಮೋಸ ಮಾಡಿದೆ ಅನ್ಯಾಯ ಮಾಡಿದೆ ಅಂದ್ಬಿಟ್ಟು ಹೋಗ್ಬಿಟ್ಟು ಒಳಗೆ ಬಿದ್ದಿತ್ತಂತಲ್ಲ. ನಾನು ಅಳಿಮಯ್ಯ ಹೋಗ್ಲಿಲ್ಲ ಅಂದ್ರೆ ಅವತ್ತು ಜೀವ ಹೋಗೋದಲ್ಲ. ನೀನು ಹಿಂಗೆ ಬುದ್ಧಿ ಕಲಿಯೋದು ನೀನು ಯಾಕೆ ಮದುವೆ ಮದುವೆ ಬೇಕಾಗಿತ್ತು ನೀನು ತಲೆಗೆಡ್ಸ್ಬಿಟ್ಟ ಹೆಣ್ಗೆ ಕಟ್ಕೊಂಡ್ಮೇಲೆ ನ್ಯಾಯವಾಗಿ ಬಾಳಿಸ್ಬೇಕು ಅಂತ ಗೊತ್ತಾಗ್ತೀವ ನಿನಗೆ?
ಹಾಂ ಏನವ, ಏನು ಹೇಳ್ತಾ ಇದ್ದೀರಿ ನೀವು? ಪುಟ್ಟಿ ಒಳೆಗಾರಿದ್ಲ?
ಹ್ಞೂ ಇನ್ನೇನು ಸುಳ್ಳು ಹೇಳವ, ಸುಳ್ಳು ಹೇಳವಪ್ಪ. ಅಲ್ಲ ನಿಮಗೆ ಬುದ್ಧಿ ಇಲ್ಲ ನಿಮಗೆ? ಕಟ್ಕೊಂಡು ಬಾಳ್ಸೋಕೆ ತಾಕತ್ತಿಲ್ದೋದ್ಮೇಲೆ ಯಾಕೆ ನಿಮ್ಗೆ ಎಲ್ಲ ಎರ್ತಿ ಮಕ್ಕಳು ಬರ ಕೇಡ? ಹಾಂ ಅವೆಣ್ಗೆ ಏನು ಕಾಣ್ದೆ ಹೆಂಗೆ ತಲೆಗೆಡ್ಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಬಸ್ರು ಮಾಡಿ ನೀನು ಹಿಂಗೆ ಕಳ್ಸಿದ್ಯಲ್ಲ ನೀನು. ಹಾಂ ಕರ್ಕೊಂಡೋದ್ಮೇಲೆ ಅಚ್ಚುಕಟ್ಟಾಗಿ ಬಾಳಿಸ್ಬೇಕು ಅನ್ನೋದು ಜ್ಞಾನ ಇಲ್ವಾ ನಿನಗೆ? ಜ್ಞಾನ ಇಲ್ದೋದ್ಮೇಲೆ ಯಾಕೆ ಕಟ್ಕೋಬೇಕಾಗಿತ್ತು ನೀನು? ಸಾಕಾಗ್ದೋದ್ಮೇಲೆ ತಾಕತ್ತಿಲ್ದೋದ್ಮೇಲೆ ಹೆಂಗಿರ್ಬೇಕಾಗಿತ್ತು ಹಂಗಿರ್ಬೇಕಾಗಿತ್ತು ನೀನು. ಅದು ಹೆಂಗೆ ನೀನು ಅವೆಣ್ಗೆ ತಲೆಗೆಡ್ಸ್ತೆ ನೀನು? ಓ
ನಾನು ನನಗೆ ಮೋಸ ಮಾಡ್ಬಿಟ್ಟು ಹೊಂಟೋಗಳಂಗಾರೆ. ಏನು ಮಾಡಿರಿ? ಅತ್ತ ತಾಯಿನೂ ಬಿಡೋಕ್ಕಾಗಿಲ್ಲ, ಆಯ್ತಾ ಗೆಣ್ತಿನೂ ಬಿಡೋಕ್ಕಾಗಿಲ್ಲ ಅಂತ ಇಕ್ಕಟ್ಟಿನ ಪರಿಸ್ಥಿತಿಲಿ ಇವ್ನಿ ನಾನು.
ನೋಡ್ ಮಗ, ನಿನ್ನ ತಾಯಿ ಬಿಟ್ಟುಡು ಅಂತ ನಾವು ಹೇಳ್ತಾ ಇಲ್ಲ. ಅವನು ಹಂಗೆ ಅನ್ಕೊಂಡು ನಾವು ನಿನ್ನ ಜೊತೆ ಕಳ್ಸೋಕ್ಕೂ ಇಲ್ಲ ನಾವು. ಅವತ್ತು ಹೋಗ್ಬಿಟ್ಟು ಒಳಗೆ ಬಿದ್ದದೆ ಹೆಣ್ಣು. ಇನ್ನೊಂದು ದಿವಸ ನೀನು ಹೊಡೆದೇ ಬಿಟ್ಟೆ, ಬೋದೇ ಬಿಟ್ಟೆ, ಆಡೇ ಬಿಟ್ಟೆ, ಆಗೇನಾರು ಹೋಗ್ಬಿಟ್ಟು ಇನ್ನೂ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತು. ನಮಗೇನು ಹೊರೆಯಾಗಿಲ್ಲ, ಇರ್ತಾಳೆ ಹೋಗಿ ನಮ್ಮ ಮನೇಲೇ ಇರ್ಸ್ಕೊತೀವಂತೆ ನಾವು.
ಹಂಗೆ ಅನ್ಬೇಡಿ, ನಾನು ಎತ್ತಿ ಬಿಟ್ಟು ಇರೋಕ್ಕಾಯ್ತಿಲ್ಲ. ಅದಲ್ದೇ ಅವಳು ಬೇರೆ ಬಸ್ರಿ, ಆ ವಿಷಯ ನೆನ್ಸ್ಕೊಂಡು ಭಾಳ ಬೇಜಾರಾಯ್ತು ನನಗೆ. ನನ್ನ ಮೇಲೆ ನನಗೆ ನಾಚಿಕೆ ಆಯ್ತದೆ ನೋಡಿ. ನಾನು ಹೆಂಗಾರು ಮನ್ಸು ನಾನು ಸಾಕತ್ತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ, ಕಳಿಸ್ಕೊಡಿ ನೀವು.
ಎಲ್ಲಿ ಸಾಕೊಂಡಿಯ ನೀನು? ಎಲ್ಲಿ ಸಾಕೊಂಡಿಯೇ? ಹೋಗು, ನಿಮ್ಮ ಅವನು ನಿಮ್ಮ ಅಪ್ಪನು ಬಂದು ಕರ್ಕೊಂಡು ಹೋಗು. ನಾವು ಮಾತ್ರ ಹಂಗೆ ಕಳ್ಗಿಳ್ಸೋ ಜನಗಳೇ ಎಲ್ಲ ನಾವು.
ಅವೋ ಹಂಗೆ ಅನ್ಬೇಡಿ ಕಣ್ರವ, ನಮ್ಮ ಓದಿರಂಗಿದ್ದೀರಿ. ನಿಮ್ದು ಅಮ್ಮಯ್ಯ ಒಂದ್ಸತಿ ಮಕ್ಕನಾರು ನೋಡ್ತೀನಿ, ಕರೀರಿ, ಪುಟ್ಟಿ ಮಕ್ಕನಾರು ನೋಡ್ತೀನಿ.
ನೋಡು, ನೀನು ನೋಡೋದು ಬೇಡ ಬಿಡೋದು ಬೇಡ, ನಾನು ಹೇಳೋದು ಕೇಳು. ಸುಮ್ಮನೆ ಹೋಗ್ಬಿಟ್ಟು ನಿಮ್ಮ ಅವ್ವನ್ನ ನಿಮ್ಮ ಅಪ್ಪನ ಯಾರನ್ನಾರು ಕರ್ಕಬಾ, ಕಳ್ಸ್ಕೊಡ್ತೀವಿ. ಸುಮ್ಮನೆ ನೀನು ಬಂದು ಕರ್ದಾಶ ಕಳ್ಸ್ಬಿಡಕ್ಕೆ ಏನು ಬಿದ್ಲು ನಿಂತಿದ್ದಾಳ? ಅವತ್ತು ನೀನು ಕರ್ಕೊಂಡು ಹೋಗ್ಬೇಕಾದ್ರೆ ಬೀದಿಲಿ ನಿಂತಿದ್ಲೇನೋ, ಇವತ್ತು ನಾನು ಬೀದಿಲಿ ನಿಲ್ಸಿಲ್ಲ ಸರಿಯಾ? ಹೋಗು ಬಾಯಿ ಮುಚ್ಕೊಂಡು, ಒಳ್ಳೆ ಮಾತಲ್ಲಿ ಹೇಳ್ತಾವಿ. ಹೋಗ್ಬಿಟ್ಟು ನಿನಗೆ ಎರ್ತಿ ಬೇಕಾ, ನಿಮ್ಮ ಅವನು ನಿಮ್ಮ ಅಪ್ಪನು ಒಪ್ಪಿಸ್ಬಿಟ್ಟು ಕರ್ಕಬಾ. ಇಲ್ಲ ಅಂದರೆ ನಿನ್ನ ದಾರಿ ನಿನಗೆ, ಅವ್ರ ದಾರಿ ಅವ್ರಿಗೆ, ಸರಿಯಾ?
ಹಂಗೆ ಅನ್ಬೇಡಿ ನಿಮ್ದು ಅಮ್ಮಯ್ಯ. ಅವಳು ಬಿಟ್ಟು ಇರೋಕ್ಕಾಯ್ತಿಲ್ಲ ನನಗೆ, ಹುಚ್ಚು ಬಂದಂಗೆ ಆಗತ್ತೆ ನನಗೆ. ಅವಳೇ ಕೈಲಿ ಬಾಯ್ಲಿ ಅಂತ ಏನೇನೋ ಮಾತಾಡ್ಬಿಟ್ಲು. ಅದಕ್ಕೆ ಒಂದು ಏಟು ಹೊಡೆದೆ, ಅಷ್ಟಕ್ಕೆ ಅವಳು ಮುನ್ಸ್ಕಟ್ಕೊ ಬಂದೇ ಬಿಟ್ಟವಳೆ. ಗಂಡ ಹೆಂಡ್ತಿ ಅಂದ್ರೆ ಒಂದು ಮತ್ತೆ ಬರ್ದಾನೆ ಹೋಗ್ದಾನೆ ಜಗಳಾಡ್ದಾನೆ ಯಾರ ಮನೆ ಸುಮ್ಮನೆ ಇದ್ದರು? ಯಾರ ಮನೇಲೂ ಎಂಥರ ಮನೇಲೂ ಜಗಳ ಬಂದೇ ಬರ್ತತಾನೆ.
ಬರ್ತದೆ ಕಣಪ್ಪ, ನೀನು ನಂಬ್ಕೊಂಡು ಬಂದವಳನ್ನ ಹೊಡೆದು ಬಡ್ದು ಕಳಿಸ್ಬಿಟ್ರೆ ಅದು ದೊಡ್ಡ ಇಸೆ ಎಲ್ಲ ದೊಡ್ಡ ಗಂಡಸು ಅನ್ಸ್ಕೊಂಡಿಲ್ಲ ನೀನು. ನೋಡು, ನಾವು ಜಾಸ್ತಿ ಮಾತಾಡೋ ಜನಗಳಲ್ಲ. ನಿನ್ಗೆ ಎರ್ತಿ ಬೇಕಾ, ನಿಮ್ಮ ಅವನು ನಿಮ್ಮ ಅಪ್ಪನು ಕರ್ಕಬಾ. ಹೋಗಿ ನಮ್ಮ ಕುಟ್ಟಿ ಹೇಳೋದ ನಿಮ್ಮ ಅವ್ನ ಕುಟ್ಟಿ ಹೇಳ್ಕೊ, ನಿನ್ ಕಷ್ಟವಾ? ನನ್ಗೆ ಬುರುಟಿರಕ್ಕಾಯ್ತಲ್ಲ, ನಾನು ಇರ್ತೀಯಾ, ಬನ್ನಿ ಕರ್ಕಬರದ ಅಂತ ಹೇಳ್ಕೋಗು. ಓ ಸರಿ ಬಿಡು, ಇವತ್ತು ಅವಳು ನಮ್ಮ ಜವಾಬ್ದಾರಿ ಆಗೋಳೆ. ಅವ್ರ ಅವ್ವ ಅಪ್ಪ ನಂಬಿ ನಮ್ಮ ಮನೆ ಬಿಟ್ಟೋಗರೆ, ನಾವು ಅವಳನ್ನ ನ್ಯಾರವಾಗಿ ನಾವು ಇಸ್ಕೊಳ್ಳಿಲ್ಲ ಅಂದಾಗ, ಅವಳಿಗೊಂದು ದಾರಿ ತೋರಿಲ್ಲ ಅಂದಾಗ ಅವ್ರೇನಂದ್ರೆ ಜನಗಳು ಏನಂದ್ರೆ ನಮ್ಮ ಬೀರು ನಮ್ಮ ಬೀಗ್ತೀನಿ, ಇವ್ರೇ ದೊಡ್ಡ ಮನ್ಸು ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಅಲ್ಲವಳೆ ಏನಂತ ಇವರು ದಾರಿ ತೋರಿದ್ರು ನನ್ನ ಮಗಳಿಗೆ ಅಂತ ನಮಗೂ ಬೇಕಿಲ್ವಾ ಹೇಳ್ತೀಯಲ್ಲ? ನಾವಿಲ್ಲೇ ಇರ್ಸ್ಕೊಂಡಿರೋದು ಅವಳನ್ನ. ನೀನು ಕರ್ಕೊಂಡು ಹೋದ್ರೆ ನಗ್ನಗಿತ ನಿಮ್ಮ ಅವ್ವ ಅಪ್ಪನ ಬಂದು ಕರ್ಕೊಂಡು ಹೋಗು, ಇಲ್ವಾ ಇಲ್ಲೇ ಇರಲಿ, ಏನಿಲ್ಲ ನಮಗೆ ಭಾರ ಬಂದಿಲ್ಲ, ಭಾರ ಆಗಿಲ್ಲ ಅವಳು, ಇರಲಿ ಬಿಡು ಇಲ್ಲೇ. ಅಷ್ಟು ನೀನು ಇರ್ತಿ ಬೇಕೇ ಬೇಕು ಅಂದ್ರೆ ಹೋಗಿ ಕರ್ಕೊಬ ನಿಮ್ಮ ಅವ್ವನು ನಿಮ್ಮ ಅಪ್ಪನುವೆ.
ನಿಮಗೆ ಗೊತ್ತಲ್ಲ ನಮ್ಮ ಅವ್ವ ದುಡ್ಡು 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 ಅಂತ ಸಾಯ್ತಾಳೆ ಯಾವಾಗಲೂ. ಏನು ಮಾಡಿರಿ?
ಓ ಅದಕ್ಕೆ ಈಗ ನಾವು ಕೊಡ್ಬೇಕಾ, ವರದಕ್ಷಿಣೆ ಕೊಡ್ಬೇಕಾ? ಚಿನ್ನ ಒಡವೆ ಎಲ್ಲ ಮಾಡಿಸಿ ನಿಮ್ಮ ಅವ್ವ ಕೇಳಿದಾರೆ ನಾವು ಕೊಟ್ಬಿಟ್ಟು ಕಳಿಸ್ಬೇಕು. ಅದನ್ನೇ ಹೇಳಿ ಕಳ್ಸೋದು ಹಂಗೆ ಅಂದ್ಬಿಟ್ಟು ಬರೋಗು ಅಂದ್ಬಿಟ್ಟು ನಿಮ್ಮವ್ವ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನುವೇ.
ಅಯ್ಯೋ ಇಲ್ಲ ಕಣವ, ದೇವ್ರಣೆಗೆ ಒಬ್ಬನ ಗೊತ್ತಿಲ್ಲ ಇಲ್ಲಿ ಬಂದಿರೋದು. ಗೊತ್ತಾದ್ರೆ ನನ್ನ ಪುಟ್ಟಳ ಸುಮ್ಮನೆ ಅವಳಿಗೆ ದುಡ್ಡು ದುಡ್ಡು ಅಂತ ಇದು ಮಾಡ್ತಾ ಕುಂತಾಳೆ. ಅದಲ್ದನೆಯ ನನಗೆ ಬೇರೆ ಮದುವೆ ಮಾಡೋಕ್ಕೆ ಅಂತ ಹೆಣ್ಣು ನೋಡ್ತಾ ಕುಂತಾವಳೆ.
ಏನ ಮದ್ವಾದಿ? ಅದೇ ಹೆಂಗೆ ಮದುವೆ ಆದಿ ನೀನು? ಅವೆಣ್ಣೆ ಹೆಂಗೆ ನಮ್ಮ ಸೂಟ್ ಮೋಸ ಮಾಡ್ದೆ ನೀನು? ಓ ಪರವಾಗಿಲ್ಲ, ನೀನುವೇ ನಡಿ, ನಿಮ್ಮೂರಿಗೆ ಬರ್ತೀನಿ, ಆಯ್ಕೆ ಕೊಡ್ತೀವಿ ನಡಿ. ಅದೇನು ತೀರ್ಮಾನ ಮಾಡೋದು ನಿಮ್ಮೂರಲ್ಲಿ ಪಟೇಲ್ರಪ್ರು, ಅದೇನು ತೀರ್ಮಾನ ಮಾಡೋದು ಮಾಡ್ಲಿ. ಓಹೋ, ಇವ್ರು ಸರಿಯಾಗಿ ಹೇಳ್ತಾವನೆ ಕಂದ್ಬಿಡು. ನೀನು ಮದುವೆ ಆಗ್ಬೇಕಾಗಿತ್ತಾ? ಏನು ಬೇಕೀಗ? ತಾರಿ ಬೇಕಾ? ತಾರಿ ಕೇಳಕ್ ಬಂದಿದೀಯಾ? ಮದುವೆ ಆಗಕ್ಕೆ ಸಲುವಾಗಿ ಅದಕ್ಕೆ ಬಂದಿದೀಯಾ? ನೋಡಂಗಾಗದ್ ನಾನು ಇರ್ತೀಯ ಅನ್ಕೊಂಡು.
ಅವ್ವ ದೇವ್ರಣೆಗೂ ಇಲ್ಲ, ನನಗೆ ಇವಳು ಕಂಡ್ರೆ ಭಾಳ ಪ್ರೀತಿ. ನಿಜಕ್ಕೂ ನಾನು ಆ ಥರ ಬರಲಿಲ್ಲ, ನನ್ನ ಹೆಂಡ್ತಿ ಕರ್ಕೊಂಡು ಹೋಗೋದಂತಾನೆ ಬಂದಿರೋದು. ನಾನು ಇಷ್ಟು ದಿನ ನೋಡಿದೆ, ನನಗೆ ಅವ್ಳು ಬಿಟ್ಬಿಟ್ಟು ಇರೋಕ್ಕೆ ಆಯ್ತಿಲ್ಲ ನನಗೆ.
ನೀನು ಎಷ್ಟು ಹೇಳಿದ್ರು ಅಷ್ಟೇ, ಹೋಗಿ ಕರ್ಕೊಬರ್ಗು ನಿಮ್ಮ ಅವ್ವನು ನಿಮ್ಮ ಅಪ್ಪನೂ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಇಲ್ವಾ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅಷ್ಟೇ ಕಣಪ್ಪ. ನೋಡಪ್ಪ, ನಿಮ್ಮ ಅವ್ವ ನಿಮ್ಮ ಅಪ್ಪನ ಜೊತೆ ಬಂದ್ರೆ ಏನಿದ್ರು ಕಳ್ಸ್ಕೊಡ ಆಟ, ಇಲ್ಲ ನಾವಂತೂ ಕಳ್ಸಕ್ಕಿಲ್ಲ. ಸುಮ್ಮನೆ ನಮ್ಮ ನಿಷ್ಠುರ ಮಾಡ್ಬೇಡ, ಹೋಗಿ ಎದ್ದಿ.
ಆಯಿತು, ಕೊನೆದಾಗಿ ಪುಟ್ಟಿ ಮಕನಾರು ನೋಡ್ಕೊ ಹೋಯ್ತೀನಿ. ನಾನು ಬದುಕಕ್ಕಿಲ್ಲ ಕಂದ್ಬಿಡಿ, ನಾನು ಏನಾರು ಮಾಡ್ಕೊಂಡು ಸತ್ತೋಯ್ತೀನಿ. ನನಗೂ ಇರೋಕ್ಕಿಲ್ಲ. ನನಗೆ ಅತ್ತಾಗ ನಮ್ಮ ಅವ್ವನಿಗೂ ಹೇಳೋಕ್ಕಾಗಿಲ್ಲ, ಇತ್ತಾಗ ಇವಳಿಗೂ ಹೇಳೋಕ್ಕಾಗಿಲ್ಲ. ಎತ್ತಾಗಿದ್ದ ಸಾಯನ ನಾನು ಇರೋಕ್ಕಿಲ್ಲ.
ಸಾಯರ್ನ ಯಾರುವೇ ಈ ನಾಟಕಗಳೆಲ್ಲ ಆಡಕ್ ಬರ್ಬೇಡ. ಸಾಯರ್ನ ಯಾರು ಇಟ್ಕೊಂಡು ಕುತ್ಕೊಳಕಿಲ್ಲ ಸರಿಯಾ? ಸತ್ರೆ ನೀನು ನಿನ್ ಗುಟ್ಟು ಓಡ್ ಬರ್ತಿತ್ತಿಲ್ಲ. ಅವತ್ತು ಹೆಣ್ಣು ಹೋಗಿ ಒಳಗೆ ಬಿದ್ದದಲ್ಲ, ನೀನು ನಿನ್ ಗುಟ್ಟು ಓಡ್ ಬಂದಿದ್ದ.
ಓಡ್ ಬಂದಿದ್ಯಾ ತಿಂಗಳ ಮೇಲೆ 15 ಆಗದು, ಇವತ್ತು ಬಂದ್ಬಿಟ್ಟು ನಾಟಕ ಆಡ್ಬೇಡ ನೀನು. ನಿನ್ನ ನಾಟಕಕ್ಕೆ ಬೆಂಕಿ ಕಾಂದಾರ ಹೋಗು. ನಿನ್ನ ನಾಟಕಗಳಕ್ಕೆ ಮರಳಾಗಕ್ಕೆ ಇಲ್ಲಿ ಯಾರು ಕುಂತಿಲ್ಲ ಕತೆ. ಬಂದವನೇ ಇಲ್ಲಿ. ಮತ್ತೆ ಅವತ್ತು ಬಂದ್ಲಾರ ಕ್ವಾಪ್ತರ ಹತ್ಕೊಂಡು ಇನ್ ಗುಡಿನ ಬರುವೆ ನೀನು. ನನ್ನ ಹೆಡ್ತಿಗೆ ಏನಾದ್ರು ಏನೋ ಏನಾದ್ರು ಕ್ವಾಪ್ತಲ್ಲ ಮಾಡ್ಗಿಟ್ಕೊಬಿಟ್ಟಾಳು ಅನ್ನೋದು ಜ್ಞಾನ ಇತ್ತಿಲ್ವಾ? ಈಗ ಸಾಯ್ತೀನಿ ಅಂತಿದೆಯಲ್ಲ, ಹೋಗಿ ಸಾಯ್ತಾರೆ ನೀನು ಸಾಯ್ತೀಯ, ನಮಗೇನು? ಅವೆಲ್ಲ ನಾಟಕಗಳು ಬೇಡ. ಕರ್ಕ ಬಂದಿಯಾ ಹೋಗಿ ನಿಮ್ಮ ಅವ್ವನು ನಿಮ್ಮ ಅಪ್ಪನು ಕರ್ಕ ಬಂದು ಕರ್ಕೊಂಡು ಹೋಗಿ ಎರ್ತಿಬೇಕು ಅಂದ್ರೆ. ಇಲ್ಲ ನೀನು ಹೆಂಗಿರ್ಬೇಕು ಹಂಗಿರು, ಅವಳು ಹೆಂಗಿರ್ಬೇಕು ಹಂಗಿರ್ತಾಳೆ. ಓಹೋ, ಬಂದವನಲ್ಲಿ ಎದುರ್ಸಕ್ಕೆ ಏನು ಎದುರ್ಕೊಂಡು ನಡ್ಬಿಡ್ತಾರೆ ಅಂದ್ಬಿಟ್ಟು.
ಓ ಹಂಗಲ್ಲ ಕಣ್ರವ, ನೀವೇ ನನ್ನ ಅರ್ಥನೇ ಮಾಡ್ಕೊತಿಲ್ವಲ್ಲ, ನಾನು ಯಾರಿಗೂ ಹೇಳೋ ಪರಿಸ್ಥಿತಿಲಿಲ್ಲ.
ಅಲ್ಲ, ಹೇಳೋ ಪರಿಸ್ಥಿತಿಲಿಲ್ಲ ಹೇಳೋ ಪರಿಸ್ಥಿತಿಲಿಲ್ಲ ಅಂತ ಇದೆಯಲ್ಲ, ಬೇಡ ಬಿಡು. ಏನು ನಮ್ಮ ಹೆಣ್ಣು ನಮ್ಗೇನು ಬಾರಾಗಿಲ್ಲ, ಅದೇನು ಇರ್ಲಿ ಬಿಡು, ಸರಿಯಾ?
ಪುಟೇ ಪುಟೇ ಪುಟೇ.
ಯಾ ಪುಟ್ಟಿನೂ ಇಲ್ಲ ಗುಟ್ಟಿನೂ ಇಲ್ಲ, ಎದೋಗು ಹೋಗು. ನಿನ್ಗೆ ಹೇಳ್ತಾರ ಅರ್ಥ ಆಯ್ತಲ್ವಾ? ನಿನ್ನ ನಂಬ್ಕೊಂಡು ಕಳಿಸ್ಬಿಟ್ರೆ ಇನ್ನೊಂದ್ಸತಿ ಅದೇನು ಮಾಡ್ತೀಯ ಅಂತ ಹೆಂಕಟಿಯೇ. ನಾವು ನಿನ್ನ ನಂಬ್ಕೊಂಡು ಕಳ್ಸಾಕಿಲ್ಲ. ಹೋಗಿ ನಿಮ್ಮ ಅವ್ನು ನಿಮ್ಮ ಅಪ್ಪನು ಕರ್ಕ ಬಾ, ಕಳ್ಸ್ಕೊಡ್ತೀವಿ. ಅಲ್ಲಿಗಂಟ ನಾವು ಕಳ್ಸಕ್ಕಿಲ್ಲ. ಹೋಗಿ ಎದ್ದಿ, ಜಾಸ್ತಿ ಮಾತಾಡಬೇಡ.
ಹಂಗನ್ಬೇಡಿ, ಒಂದೇ ಒಂದು ಸತಿ ನೋಡ್ಕೊಬೈತೀನಿ.
ಅಯ್ಯೋ ಎದೋಗು, ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಒಂದ್ಸಲ ಅರ್ಥ ಮಾಡ್ಕೋಬೇಕು, ಏನು ಎಷ್ಟು ಸತಿ ಹೇಳಾರು?
ಸರಿ ಬಿಡಿ ಆಯಿತು, ಅವ್ವ ನಮ್ಮ ಅಪ್ಪನೇ ಕರ್ಕೊಬಂದ್ಬಿಟ್ಟು ಕರ್ಕೊಬೈತೀನಿ.
ಹೋಗು, ಅಷ್ಟು ಮಾಡೋಗು. ಅತ್ತೆ ಅದಕ್ಕೆ ನಾನು ಮಾತಾಡ್ಸಿಸ್ನಿಲ್ಲ ಮಗ. ಸುಮ್ಕಿರು, ಅವ್ನು ಎಲ್ಲೂ ಹೋಗಿಲ್ಲ ಬತ್ತಾನೆ ಕತೆ, ಸುಮ್ಕಿರು. ನೋಡು, ನಾನು ಕರೆಯಕ್ಕೆ ಹೋಗೋದೇ ಕಾಯ್ತಾ ಕುಂತಿದ್ರೇನೋ, ಕಳ್ಸ್ಕೊಟ್ಬಿಟ್ರು ಅನ್ನಕ್ಕಿಲ್ವಾ? ಆಮೇಲೆ ಸಣ್ಣ ನೋಡ್ಕೊತಾರೆ, ಸುಮ್ ಕುತ್ಕೊ ನೀನು. ಅವ್ರು ಅವ್ನವ್ರ ಅಪ್ಪನು ಕರ್ಕ ಬರ್ಲಿ, ಅಲ್ಲಿಗಂಟ ತಾಳ್ಮೆ ಇಂದಿರು, ಸರಿಯಾ? ಹ್ಞೂ ಅತ್ತೆ, ನಾನು ಎಷ್ಟು ದಿವಸ ಅಂತ ಇಲ್ಲಿ ಕೂತ್ಕೊಳಕ್ಕಾಗತ್ತೆ? ಇದೊಳೆ ಸರಿ ಆಯ್ತು. ನನ್ನ ತಂಗಿ ಏನಾದ್ರು ಕಮ್ಮಿ ಮಾಡಿದಾಳೆ ಉಣ್ಣಕ್ ತಿನ್ನಕ್ಕೆ? ನಿನ್ಗೆ ಅರೆ ಮಾಡಿದಾಳೆ? ಉಣ್ಕೊಂಡ್ ತಿನ್ಕೊಂಡು ನಿಮ್ದಾಗಿರು. ಅದಕ್ಕೆ ಗಡಿಯ ನೀನು ಒಳ್ಳೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಕೂತಿದ್ದೀಯ, ಎಲ್ಗೋದಿಲ್ಲ ಅವ್ನಿಗೆ ಅರ್ಥ ಸುಮ್ಕಿರು. ಓ ನೀನೊಳೆ ಸರಿ ಬಿಡು ಮಗ. ಪುಟಿ, ನಮ್ಮೇಲೆ ನಂಬಿಕೆ ಅದಲ್ಲ ನಿನ್ಗೆ. ಇನ್ನು ನಿಮ್ಮ ನಮ್ದನ್ನ ಇನ್ನು ಯಾರಿದ್ದಾರತ್ತೆ ನಮಗೆ? ಸುಮ್ಮನೆ ತಲೆ ಕೆಡ್ಸ್ಕೊಂಡು ಎಲ್ಲ ಸರಿ ಆಯ್ತದೆ, ಹೊಸ ತಾಳ್ಮೆ ತಕೋ. ಹ್ಞೂ ಸರಿ ಕಣತೆ, ಆಯ್ತು. ಹೆಂಗೆ ಹೇಳ್ತಿರೋ ಹಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.